ಕಳಸದ ಒಂದು ಒಳ್ಳೆ ಯೂಟ್ಯೂಬರು, ಎಡಿಟರು, ಡೈರೆಕ್ಟರ್ ಅಂತ ಖ್ಯಾತಿ ಹೊಂದಿರುತ್ತಾ FNC Bharat ರವರು.
ತೋಟ ಮಾಡಿದ್ರೆ ಮುಂದೆ ಗೊತ್ತಾಗತ್ತೆ, ಈಗ ಗೊತ್ತಾಗಲ್ಲ.
ಸ್ಮೈಲ್ ಮಾಡಿ ಇಲ್ಲ ಒಂದ್ ಸ್ವಲ್ಪ.
ಮೇಲ್ ನೋಡು ಪುರ್ಸೊತ್ತಿಲ್ಲ ಮರೆ, ಮ್ಯಾಲ್ ಮಾಡಿದ್ರೆ ನಮ್ಮನ್ನ ಇಲ್ಲಿ ಕೆಳಗ್ ಮಾಡಿ ಹಾಕ್ತಾರೆ ಈಗ.
ಆ ಗದ್ದೆ ಆಗಿ ಈ ಗದ್ದೆ ಆಗಿ ಇದೊಂದು ಅರ್ಧ ಇದೆ, ಅದನ್ನ ಮುಗಿಸಿ ಮೇಲ್ಗಡೆ ಹೋಗ್ತಾರೆ.
ಫಾರೆಸ್ಟ್ ಗಾರ್ಡ್ರು, ಮಿನಿಸ್ಟ್ರು, ಅವರು ಇವರು ಅಂತ ಎಲ್ಲ ಬಂದರು. ಯಾರು ಬಂದರು ಒಂದು 10 ಪೈಸಾನು ಸಿಕ್ಕಿಲ್ಲ.
ಅವರೇ ನೆಟ್ಟಂತ ಸಸಿಗಳು ಈಗ ಕೊಯ್ಲಿ ಬಂದಾಗ ಅವರಿಗೆ ಏನೋ ಒಂಥರ ಖುಷಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಹಾಯ್ ಹಲೋ ನಮಸ್ಕಾರ, welcome back to the new video. ಇವತ್ತು ನಾನು ಗದ್ದೆ ಕೊಯ್ಲಿ ಬಂದಿದ್ದೆ, ಇಲ್ಲಿ ಹಡ್ಲು ಮನೆ ಅಂತೇಳಿ ಗದ್ದೆ ಕೊಯ್ಲೆಲ್ಲ ಮಾಡ್ತಿದ್ದಾರೆ ನೋಡಿ. ಹಿಂದೆಲ್ಲ ಗದ್ದೆ ಕೊಯ್ಲು ಮಾಡ್ತಿದ್ದಾರೆ. ಜೂನ್ ಜುಲೈ ತಿಂಗಳಲ್ಲಿ ಸಸಿ ನೆಟ್ಟಿ ಅಂತೆಲ್ಲ ಮಾಡ್ತಾರೆ. ಸುಮಾರು ತಿಂಗಳ ಕಳೆದ ನಂತರ ಭತ್ತ ಕಟಾವಿಗೆ ಬಂದಿರೋದು, ಅಂದ್ರೆ ಕೊಯ್ಲು ಅಂತ ಹೇಳ್ತೀವಿ ನಮ್ಮ ಮಲೆನಾಡು ಸೈಡ್. ಕೊಯ್ಲು ಮಾಡ್ತಿದ್ದಾರೆ. ಜನ ಸುಮಾರು ಜನ ಇದ್ದಾರೆ. ನಮ್ಮ ರಿಲೇಷನ್ ಅವ್ರದ್ದೇ ಕಿರಣ್ ಅಂತೇಳಿ ಅವ್ರ ಗದ್ದೆ ಅದು. ಮಲೆನಾಡಲ್ಲಿ ಎಲ್ಲ ಕಡೆ ಸಾಮಾನ್ಯವಾಗಿ ಗದ್ದೆ ಕೊಯ್ಲು ಈ ಟೈಮಲ್ಲೇ ಶುರು ಮಾಡ್ತಾರೆ. ಇನ್ನು ಹೊರೆ ಅದೆಲ್ಲ ಸ್ವಲ್ಪ ದಿನ ಲೇಟು. ಇನ್ನು ಇಷ್ಟು ಇಷ್ಟು ಗದ್ದೆ ಎಲ್ಲ ಕೊಯ್ಲಾಗಬೇಕು. ನೋಡ್ತಿರ್ಬೋದು, ಇದಿಷ್ಟು ಗದ್ದೆ ಕೂಡ ಇವ್ರದ್ದು ಮತ್ತೆ ಅವರ ರಿಲೇಷನ್ ಅವ್ರದ್ದೆಲ್ಲ ಇದೆ. ಈ ದಿನಕ್ಕೋಸ್ಕರ ರೈತರು ಎಷ್ಟು ತಿಂಗಳಿಂದ ಪರಿಶ್ರಮ ಪಡ್ತಾರೆ ಅಂತ ಹೇಳಿದ್ರೆ, ಅವರೇ ನೆಟ್ಟಂತ ಸಸಿಗಳು ಈಗ ಕೊಯ್ಲಿ ಬಂದಾಗ ಅವರಿಗೇನು ಒಂಥರ ಖುಷಿ. ಅವರಿಗೆ ಅಂತಲ್ಲ, ಎಲ್ಲ ರೈತರಿಗೂ ಒಂಥರ ಖುಷಿ. ಅನ್ನ ಕೊಡುವ ರೈತ ಅಂತ ಸುಮ್ಮನೆ ಹೇಳಲ್ಲ, ದೇಶಕ್ಕೆ ಅನ್ನ ಕೊಡುವ ರೈತ ಅಂತ ಅಂತಾರಲ್ಲ ಹಾಗೆ. ನೋಡಿ, ನಾನು ಹಿಂದೆ ಕಾಣ್ತಿದ್ಯಲ್ಲ, ಹಿಂದಗಡೆ ಕಾಣೋದು ಮಂಜಿಗೆ ಅಂತ. ಅಲ್ಲೆಲ್ಲ ನಾವು ಬಂದು ಅವಾಗ ಪಾರ್ಟಿ ಮಾಡ್ತಿರ್ತೀವಿ. ನೋಡಿ, ಗದ್ದೆ ಕೊಯ್ಲೆಲ್ಲ ಶುರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಆ ಕಡೆ ಒಂದು ಗದ್ದೆ ಕಂಪ್ಲೀಟ್ ಆಗಿದೆ. ಎಷ್ಟು ಜನ ಇದ್ದಾರೆ ಅಂದರೆ 1 2 3 5 6 7 8 9 10 ಜನ ಇದ್ದಾರೆ. 10 12 12 ಜನ ಇದ್ದಾರೆ. ನೋಡಿ, ಇಲ್ಲೆಲ್ಲ ಗದ್ದೆ ಕೊಯ್ಲು ಕೊಯ್ತಾ ಇದ್ದಾರೆ. ನಿಮಗೊಬ್ರು ವ್ಯಕ್ತಿನ ತೋರಿಸ್ತೀನಿ. ಇಲ್ಲಿ ನೋಡಿ, ನಮ್ಮ ಕಿರಣ್ ಅಣ್ಣ. ಕಿರಣ್, ಇವ್ರು ಯಾರು ಗೊತ್ತಾ?
ಹಾಯ್.
ಮಲ್ನಾಡ್ ಪಿಕ್ಸ್ ಅಂತ ಪೇಜ್ ಇದೆಯಲ್ಲ ಇನ್ಸ್ಟಾಗ್ರಾಮಲ್ಲಿ, ಅವರ ಆ ಪೇಜ್ ಅಡ್ಮಿನ್. ಹೇಗೆ ನಡೀತಿದೆ ಗದ್ದೆ ಕೊಯ್ಲು?
ಚೆನ್ನಾಗಿ ನಡೀತಾ ಇದೆ, ಭಾರಿ ಬಿಸಿಲು.
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
I am in the center of the cloud and the ಮೋಡ, in the under of the atmosphere ozone layer.
ಇದೆಲ್ಲ ನಿಮ್ದೇ ಗದ್ದೆ ಅಲ್ಲ?
ಹಾ, ನಮ್ಮ ತಂದೆ.
ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಉಂಟು, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಂಚಿಗೆಲ್ಲ ಕೊಡೋಣ. ನೋಡಿ ಒಬ್ಬ ಇದೆ ಅಂತ ತೋರಿಸ್ತೀನಿ. ಯಾರೇನು ಎಂತ ಮಾಡ್ತಿದ್ದೆ?
ಮೊಬೈಲ್ ನೋಡ್ತಿದ್ದೆ.
ಮೊಬೈಲ್ ಇವನು ಆ
ಧ್ವನಿ ಪಿಕ್ಚರ್. ನಿಮ್ದೆ
ಯಾವ್ದು?
ಧ್ವನಿ ಪಿಕ್ಚರ್.
ಇಲ್ಲಿ ನೋಡಿ, ಇವನು ಗದ್ದೆ ಕೊಯ್ಲಿಗೆ ಅಂತ ಬಂದು ನಮ್ದು ಪಿಕ್ಚರ್ ನೋಡ್ತಿದ್ದಾನೆ, ಧ್ವನಿ ಪಿಕ್ಚರ್. ರೆಡಿ ಈ ಕಡೆ ರೆಡಿ.
ನೋಡಿ.
ಹಾ, ಅನ್ಎಕ್ಸ್ಪೆಕ್ಟೆಡ್. ನೋಡಿ, ಇವನು ಗದ್ದೆ ಕೊಯ್ಲಿಗೆ ಅಂತ ಬಂದು ನಮ್ದೇ ಧ್ವನಿ ಪಿಕ್ಚರ್ ನೋಡ್ತಿದ್ದಾನೆ. ನೀ ಗದ್ದೆ ಕೊಯ್ಲಿಗೆ ಅಂತ ಬಂದಿದ್ದಲ್ಲ? ಹಾ, ಮತ್ತೆ ಇಲ್ಲಿ ಮಂಚಿಗೆ ಮಲಗಿದೆ
ಬಿಸಿಲು.
ನೋಡಿ. ಶಾಲೆಗೆ ಹೋಗಿಲ್ಲ, ಗದ್ದೆ ಕೊಯ್ಲು ಮಾಡಕ್ಕಂತ ಬಂದೆ, ನೋಡಿದ್ರೆ ಮಂಚಿಗೆ ಮಲಗಿದ್ದಾನೆ ಆರಾಮಾಗಿ ಮೊಬೈಲ್ ನೋಡ್ತಾ. ಬಿಸಿಲು, ಅದಕ್ಕೆ ಟೊಪ್ಪೆ ಹಾಕೊಂಡು ಫೀಲ್ಡಿಗೆ ಇಳಿಯೋಣ. ಎಲ್ಲ ಕುಯ್ತಿದ್ದಾರೆ ಬೇಗ ಬೇಗ ಬಿಸಿಲು ಅಂತ. ನಿಮ್ಮ ಕಡೆ ಎಲ್ಲಾದ್ರೂ ಗದ್ದೆ ಕೊಯ್ಲು ಶುರು ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಕುಯ್ತಾ ಇದ್ದಾರೆ, ನಾನು ಒಬ್ಬನೇ ಸುತ್ತ ಬರ್ತಿದ್ದೀನಿ. ನೋಡಿದ್ರೆ ನಾಯಿ ನರ್ಕ ಬೈತಾರೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಇದೆಲ್ಲ ಹಂದಿ ತುಳ್ದಿದ್ದು.
ಹೋದಂಗೆ ತುಳಿದೆ ಕಾಣ್ತಾವಲ್ಲ ಇಲ್ಲಿ.
ಹ್ಮ್
ಏನು ಮಾಡೋಂಗಿಲ್ಲ. ಯಾರ ಹತ್ರ ಹೇಳ್ತೀಯಾ? ಜರ್ದು ಹೊತ್ತು ಜರ್ದು ಹೊತ್ತು ಪರಿಹಾರ ಕೊಡ್ತೀವಿ ಹಂಗಣ ಹಿಂಗಣ ಅಂದರು.
ಅದೇ.
ಪರಿಹಾರನೂ ಇಲ್ಲ, ಅಮಟಕಾಯಿನೂ ಇಲ್ಲ. ಎರಡು ಸಲ ಗೊತ್ತಾತಲ್ಲ, ಕಾಣ್ತಾವಲ್ಲ ಅಲ್ಲಿ ಎರಡು ಹೊಂಡ ನೋಡಿ, ಇದೊಂದು ಮೂರು ಹೊಂಡ, ಇದೊಂದು ಅದೊಂದು ನೋಡು ಆ ಕಡೆ ಲಾಸ್ಟ್ ಇಲ್ಲಿ ನನ್ನ ಗದ್ದೆ ಹೋಗಿ.
ಹ್ಮ್ ಹ್ಮ್ ಬರ್ಲೇ ಇಲ್ಲಲ್ಲ.
ಹಾಂ, ಎಂಥದ್ದು ಇಲ್ಲ, ಎಂಥ ಸಿಕ್ಕಲ್ಲ.
ಹ್ಮ್
ಈಗ ನೋಡು ಹಂದಿ 6 ಜನ ಕೊಯ್ಯೋದು ಗದ್ದೆ ಇವು.
ಹ್ಮ್
12 ಜನ ಇದ್ದೀವಿ, 12 ಜನಿಗೂ ಕಷ್ಟ. ಮಣ್ಣಿಂದನೇ ತೆಗಿಬೇಕಲ್ಲ ಹಂದಿ ಹುಡಿ ಮಾಡಿದ್ದು.
ಹ್ಮ್ ಹ್ಮ್
ಹಕ್ಕಿ ಬೇರೆ, ಹಂದಿ ಬೇರೆ.
ಅದೇ.
ಅಲ್ಲಿ ಮಂಚಿಗೆ ನೋಡು, ಮಂಚಿಗೆ ಬೇರೆ ಕಾಯ್ತೀವಿ, ಆದರೂ ಹಂದಿ.
ಹ್ಮ್
ಏನು ಮಾಡೋದು?
ಈ ವರ್ಷ ಮಳೆ ಹೆಂಗಿತ್ತು?
ಮಳೆ ಸಿಕ್ಕಾಪಟ್ಟೆ ಮಳೆ ಇತ್ತು, ಮಳೆಗಾಲನೂ ಇತ್ತು, ಬಿಸಿಲುಗಾಲನೂ ಬರ್ತಾ ಇದೆ ಈಗ.
ಹ್ಮ್ ಹ್ಮ್
ಇನ್ನು ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಇದು ಯಾವ ಜಾತಿ ಭತ್ತ?
ಹಾಂ, ಇದು ಸಣ್ಣ ಇಟಿ ಅಂತ.
ಸಣ್ಣ ಐತಿ.
ಹಾಂ,
ಹಾ ಹಾ. ಇದು ಮನೆಗ ಇಲ್ಲ ಮಾರ್ತೀರಾ ಇದನ್ನ?
ಮಾರಕ್ಕೆ ಎಲ್ಲಿ ಸಿಗುತ್ತೆ ನಮಗೆ?
ಹ್ಮ್
ಮಾರಕ್ಕೆ ನಮಗೆ ಸರಿ ಆಗುತ್ತೆ.
ಹ್ಮ್ ಹ್ಮ್
ಹಾಂ, ಅದು ಎರಡು ಬೆಳೆ ಮಾಡ್ಬೇಕಾಗುತ್ತೆ.
ಹ್ಮ್
ಹಾಂ, ಬೇರೆ ಅದು ಸಾಕಾಗಲ್ಲ. ಈ ಹಂದಿ ಹಕ್ಕಿಗೆ ಏನು ಮಾಡೋದು?
ಹ್ಮ್ ಅದೇ ಹಂದಿಗಳ ಕಾಟ ಅಲ್ಲ.
ಹಾಂ, ಹಂದಿಗಳ ಕಾಟ ಸಿಕ್ಕಾಪಟ್ಟೆ ಹಂದಿ ಪೂರ ಅದೇ ಕಾಣುತ್ತಲ್ಲ ಇಲ್ಲಿ, ಅಲ್ಲಿ ಅಡಿಯಾಗಿದೆ.
ಹ್ಮ್ ಅದೇ. ಹ್ಮ್
ಹಾಂ, ಏನು ಮಾಡೋಂಗಿಲ್ಲ.
ಅದೇ.
ಯಾರ ಹತ್ರ ಹೇಳೋದು? ಅದೇ ಇಲ್ಲಿ 3 ಹೊಂಡ, 3 ವರ್ಷಕ್ಕೆ 3 ಹೊಂಡ ಬಿದ್ದಿದೆ ಅಲ್ಲಿಂದ ಹೊಳೆ ಹತ್ತಿ.
ಹ್ಮ್ ಹಾ
ಎಲ್ಲರೂ ಬಂದರು, ನೋಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ.
ಹ್ಮ್ ಹ್ಮ್
ಮಿನಿಸ್ಟ್ರು ಸತಿ ಬಂದರು, ಫಾರೆಸ್ಟ್ ಗಾರ್ಡ್ರು ಮಿನಿಸ್ಟ್ರು ಅವರು ಇದಂತ ಎಲ್ಲ ಬಂದರು.
ಹ್ಮ್
ಯಾರು ಬಂದರು ಒಂದು 10 ಪೈಸಾನೂ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಹಾಂ, ಹಂಗೆ ಕೊಣ ಹಿಂಗೆ ಕಣೆ ಮಾಡ್ಕೊಡ್ತೀವಿ ಹಂಗೆ ಹಿಂಗೆ ಅಂದ್ರೆ ಹೇಳಿದ ಒಂದು ಬಿಟ್ಟರೆ ಅಲ್ಲಿಗೊಂದು ತಡೆಗೋಡೆ ಮಾಡ್ಕೊಡ್ತೀನಿ ಅಂದರು, ಅದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ತಡೆಗೋಡೆ ಇರಲಿ, ಇದಕ್ಕಾರೆ ಒಂದು ಏನಾದ್ರು ಕೊಡ್ಬೋದಿತ್ತು.
ಹ್ಮ್
ಆ 3 ಹೊಂಡ ಎಷ್ಟು ಸಾಧಾರಣ ಇರೋದೇ ಒಂದು ಸ್ವಲ್ಪ, ಅದರಲ್ಲಿ ಅಷ್ಟು ಹೋದರೆ ಮತ್ತು ಉಳಿದೆಲ್ಲಿ ನಮಗೆ?
ಅದೇ ಅದೇ ಬಂದು ನೋಡ್ಕೊಂಡು ಹೋಗೋದಷ್ಟೇ.
ಹಾಂ, ಬಂದು ನೋಡ್ಕೊಂಡು ಹೋಗೋದಷ್ಟೇ.
ಹ್ಮ್
5 ಬಾಲ್ನರೇನೋ ಬಂದು ನೋಡಿ ಹೋಗ್ಯಾರೆ.
ಹ್ಮ್
ಹಾಂ, ಎಂಥದ್ದು ಇಲ್ಲ.
ಸಸಿ ನಟ್ಟಿ ಇವೆಲ್ಲ ಮಾಡ್ತಿಲ್ಲ, ಕಷ್ಟ ಆಗೋದು ಯಾವುದು ಜಾಸ್ತಿ ಕಷ್ಟ?
ಹಾಂ,
ಕೊಯ್ಲ?
ಕಷ್ಟ ಎಲ್ಲದಕ್ಕೂ ಕಷ್ಟನೇ. ಕುಯ್ಲು ಹೊರೆ ಅಂತೇಳಿ ಹೊರೆ ಹೋಗ್ಬೇಕಲ್ಲ, ದೂರ ಹೋಗ್ಬೇಕು ಹೊರೆ.
ಹೊತ್ಕೊಂಡು ಹೋಗ್ಬೇಕಲ್ಲ.
ಹೊತ್ಕೊಂಡು ಹೋಗ್ಬೇಕು. ಹೊರೆ ಕಟ್ಟಕ್ಕೆ ಒಂದಿನ ಬೇಕು, ಹೊರಕ್ಕೆ ಒಂದಿನ ಒಕ್ಕಲಾಟ.
ಹ್ಮ್ ಹ್ಮ್ ಹ್ಮ್
ಹಾಂ, ಕುತ್ರೆ ಹಾಕಿಡ್ಬೇಕು ಮುದ್ರೆ ಹಾಕಿ ಅದ್ರ ಮೇಲೆ ಮತ್ತೆ ಹೋಗ್ಬೇಕು.
ಹ್ಮ್ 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 ಹ್ಮ್.
ಹಾಂ, ಹುಲ್ಲು ಬೇರೆ ಕಟ್ಬೇಕಾ, ಏನು ಉಳಿದಿಲ್ಲ ಇದರಲ್ಲಿ, ನಮ್ಮ ಕೈಯಿಂದನೂ ಹೋಗ್ತದೆ.
ಹಾ, ಹುಲ್ ಬರುತ್ತೆ. ಅದೇ. ಹ್ಮ್.
ಅಂದ್ರೆ ಗದ್ದೆ ಇದೆ, ನಮ್ಗೆ ಊಟಕ್ಕೊಂದು ಆಗತ್ತಲ್ಲ ಅಂತ ಮಾತ್ರ ಮಾಡ್ಬೇಕು ಬಿಟ್ರೆ ಮತ್ತೇನು ಪ್ರಯೋಜನ ಇಲ್ಲ.
ಹೌದು. ಈಗೆಲ್ಲ ಗದ್ದೆನೆಲ್ಲ ಇದ್ ಮಾಡಿ ತೋಟ ಮಾಡ್ತಿದಾರಲ್ಲ ಕೆಲವರು.
ತೋಟ ಮಾಡ್ತಾರೆ, ತೋಟ ಮಾಡಿದ್ರೆ ಮುಂದೆ ಗೊತ್ತಾಗತ್ತೆ, ಈಗ ಗೊತ್ತಾಗಲ್ಲ.
ಹಾ ಹಾ.
ಇವರೆಲ್ಲ ತೋಟ ಮಾಡಕ್ಕೆ ನಾವು ಬಿಡೋದು ಇಲ್ಲ ಈಗ ಅಕ್ಕಪಕ್ಕದಲ್ಲಿ.
ಹೌದು.
ಯಾಕಂದ್ರೆ ನಮಗಿರೋದು ಮೂರು ಕಾಳು, ಅದಕ್ಕೂ ಒಂದು ನೆಲಕ್ಕೆ ಬಂದರೆ ಮತ್ತೆ ಎಲ್ಲಿಂದ ಉಳಿತು?
ಹ್ಮ್ ಹ್ಮ್. ಅದೇ.
ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ರೆ ನಮ್ಗೆ ಮಾಡೋಕ್ಕಾಗಲ್ಲ.
ಹ್ಮ್.
ನಮ್ಗೆ 3 ದಿನ ಗಂಜಿಗಾರ ಬೇಕಾ?
ಹೌದು. ಗದ್ದೆ ಬೆಳೆದೇ ಕಷ್ಟ ಆಗಿದಲ್ಲ.
ಕಷ್ಟ ಆಗಿದೆ, ಯಾರೂ ಮಾಡಲ್ಲ ಗದ್ದೆ.
ಹ್ಮ್
ಹ್ಞೂ, ಅದು 700 ರೂಪಾಯಿ ಸಂಬಳ ಕೇಳ್ತಾರೆ ಹೆಣ್ಣಾಳು ಕೂಲಿ ಬಂದರೆ ಕೊಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್. ಜನನು ಸಿಗಲ್ಲ ಈಗ ಕಡಿಮೆ.
ಜನನೇ ಇಲ್ಲ.
ಹ್ಮ್
ಹಾಂ, ಎಲ್ಲ ಕಾಫಿ ಹಣ್ಣು ಅಡಿಕೆ ಅದು ಇದು ಅಂತ ಹೇಳಿ ಹೇಳ್ತಾ ಹೋಗ್ತಾರ.
ಹ್ಮ್. ಈಗ ಅವಾಗಿನ ಕಾಲದ ಗದ್ದೆ ಕೊಯ್ಲಿಗೆ ಈಗಿನ ಕಾಲದ ಗದ್ದೆ ಕೊಯ್ಲಿ ಎಂತ ವ್ಯತ್ಯಾಸ ಉಂಟು?
ಭಾಳ ವ್ಯತ್ಯಾಸ ಇದೆ. ಅವಾಗ ಮೊಳಕ್ಕೊಂದು ನಟ್ಟಿ ನಡ್ತಾಯಿದ್ರು, ಈ ಗೌರ್ಮೆಂಟ್ ಭತ್ತ ಬಂತಲ್ಲ, ಚೋಟಿಗೆ ಒಂದು ನಟ್ಟಿ ನಡ್ಬೇಕಾಗ್ತದೆ.
ಹಾ ಹಾ ಹಾ
ಹಾಂ, ಅದು ಅರ್ಧ ಒಂದು ಚೋಟಿಂದ ಹಕ್ಕಿಗೆ ಹಂದಿಗೆ ಆಗ್ತಾವ, ಒಂದು ಚೋಟಿ ಅರ್ಧ ಚೋಟಿಂದ ನಮಗೆ ಸಿಗ್ತದೆ ಅಷ್ಟೇ.
ಹಾ ಹಾ.
ಹ್ಞೂ,
ಹಾಗೆ.
ಇದು ಸಿಕ್ಕಿದ್ರೆ ಸುಸೂತ್ರಕ್ಕೆ ಆಗ್ತದ.
ಹ್ಮ್
ತಗೊಂಡೋಗ್ಬೇಕಾದ್ರೆ ಕುಯ್ದು ಹೊರೆ ಕಟ್ಟಿ ತಗೊಂಡೋಗಿ ಕಣಕ್ಕೆ ಹಾಕಿ ಎಲ್ಲಿ ಒಕ್ಕಲಾಟ ಮಾಡ್ಬೇಕು, ಇಲ್ಲ ಕುತ್ರೆ ಹಾಕಿಡ್ಬೇಕು.
ಹ್ಮ್
ಹಾಂ, ಹುಲ್ಲು ಕಟ್ಟಬೇಕು.
ಹ್ಮ್
ಹಾಂ, ಹುಲ್ಲು ಕಟ್ಟೋದಕ್ಕೇನು ಒಂದು ಸೂಡಿ ಕಟ್ಟಿದ್ರೆ 6 ರೂಪಾಯಿ ಕೊಡ್ಬೇಕು ಒಂದು ಸೂಡಿಗೆ ಹಿಡಿದ್ರೆ.
ಹ್ಮ್. ಅದೇ.
ಹ್ಞೂ,
ಸರಿ, ನಿಮ್ಮ ಹೆಸರೆಂತ?
ಚೆನ್ನಯ್ಯ.
ಚೆನ್ನೈ ಅಂತ. ನೋಡಿ ನಮ್ಮ ಸುಶೀಲ್ ಆಂಟಿ.
ಜನ ಜಾಸ್ತಿ ಐತೆ ಬರ್ತಾರೆ.
ದಡ ಈಗ ಒಂದು ಇಂಟರ್ವ್ಯೂ ಕೊಡ್ತಲ್ಲ, ಹಂಗಾಗಿ ಚೂರು
ಎಂತ?
ಸುಶೀಲ್ ಆಂಟಿ,
ದಡ ಇಂಟರ್ವ್ಯೂ ಕೊಡ್ತಲ್ಲ ನ್ಯೂಸಿಗೆ.
ಹಾ, ಮತ್ತೆಲ್ಲ ಸಮಾಚಾರಗಳು ಹೇಳು.
ಮತ್ತೆ ಸ್ವಲ್ಪ ನಗಡಿ ಇಲ್ಲಿ, ಸ್ಮೈಲ್ ಮಾಡಿ ಇಲ್ಲ ಒಂದ್ ಸ್ವಲ್ಪ.
ಮೇಲ್ ನೋಡಕ್ ಗೊತ್ತಾತಿಲ್ಲ ಮರೆ, ಯಾರ್ ಮಾಡಿದ್ರೆ ನಮ್ಮನ್ನ ಇಲ್ಲಿ ಕೆಳಗ್ ಮಾಡಿ ಹಾಕ್ತಾರೆ. ಈಗ ಮೇಲ್ ನೋಡಕ್ಕಾಗಲ್ಲ.
ಚಾಲೆಂಜ್ ನಡೀತಿದೆ ಕಣ, ಚಾಲೆಂಜ್
ಹಾ,
ಚಾಲೆಂಜ್ ಯಾಕೈತೆ ಮರೆ.
ನಡೀತಿದೆ. ಅವ್ರದ್ದು ಮುಗೀತದ ನಮ್ದು ಮುಗೀತದ ಅಂತ.
ಓ ಚಾಲೆಂಜಾ?
ಹಾ, ಅವ್ರ ಮುಗಿಬೇಕಾ ನಮ್ಮ
ನೋಡಿ ಇಲ್ಲಿ ಚಾಲೆಂಜ್ ಮೇಲೆ ಕೂತಿದಾರಂತೆ ಎಲ್ಲ.
ಐದಲ್ಲಿ 8.
ಹಾ ಹಾ. ನೋಡಿ ಗದ್ದೆ ಕುಯ್ಲಲ್ಲೂ ಒಂದು ಕಾಂಪಿಟೇಷನ್ ಇಟ್ಕೊಂಡಿದ್ರು ಅವ್ರಿಗೆ ಅವರೇ, ಯಾರು ಜಾಸ್ತಿ ಕುಯ್ತಾರಂತ. ಕಿರಣ್ ಇದ್ದಾನೆ ಈ ಕಾಂಪಿಟೇಷನ್ಗೆ?
ಮತ್ತೆ ನಾನು ಚೇಸ್ ಮಾಡ್ತಾರಲ್ಲ ಅದಕ್ಕೆ.
ನಾನ್ ಇವನು ಅಲ್ಲಿದ್ದ ಕಣ, ಅವನಿಗೆ ನಾ ಗೊತ್ತಿರ್ಲ ಪಾಪ.
ಚೇಸ್ ಮಾಸ್ಟರ್.
ಹೇಳಿದ್ಮೇಲೆ ಅವನು ಬಂದು.
ವಿರಾಟ್ ಕೊಹ್ಲಿ ಅಭಿಮಾನಿಯಾಗಿ ಚೇಸ್ ಮಾಡ್ತಿದ್ರೆ,
ವಿರಾಟ್ ಕೊಹ್ಲಿ ಅಭಿಮಾನಿ ನೀನಾ, ಅವನ್ ನಿನ್ನ ಅಭಿಮಾನಿನ?
ನಾನು ವಿರಾಟ್ ಕೊಹ್ಲಿ ಅಭಿಮಾನಿಯಾಗಿ ಚೇಸ್ ಮಾಡ್ತಿದ್ರೆ ಹೆಂಗೆ ಅಂತ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಟೀಮ್ ಜಾಯ್ನ್ ಆಗ್ತಿದೆ ಚೇಸಿಂಗ್.
ಎಲ್ಲರೂ ಕಾಂಪಿಟೇಷನ್ ಮೇಲೆ ಕೂತಿದ್ದಾರೆ. ನೋಡಿ ಒಂದ್ ಗದ್ದೆ ಆಗೋಯ್ತು ಅಷ್ಟು ಬೇಗ. ಜನ ಜಾಸ್ತಿ ಇದ್ದಷ್ಟು ಬೇಗ ಬೇಗ ಕೆಲಸ ಆಗುತ್ತೆ. ನೋಡಿ ಅವ್ರದ್ದು ಕಾಂಪಿಟೇಷನ್ ಅಲ್ಲಿ ಮುಗಿತಾ ಬಂತು, ಇವ್ರದ್ದು ಇನ್ನು ಇಷ್ಟಿದೆ.
ಜನ.
ವಿನ್ ಆದವ್ರಿಗೆ ಅಂತ ಇಲ್ಲ ಪ್ರೈಸು.
ಅದೇ ಎಲ್ಲರೂ ಕೊಡ್ಬೇಕು ಈಗ.
ಹಾ,
ವಿಡಿಯೋ ಮಾಡಕ್ ಬಂದ್ರೆ ಕೊಡ್ಬೇಕು ಗೆದ್ದರಿಗೆ.
ವಿಡಿಯೋ ಮಾಡ್ಕೊಂಡ್ರೆ ಕೊಡ್ಬೇಕಾ ವಿನ್ ಆದವರಿಗೆ?
ಅಲ್ಲ.
ಒಂದ್ ಗದ್ದೆ ಆಯ್ತು, ಇನ್ನ ನೆಕ್ಸ್ಟ್ ಗದ್ದೆ. ನೆಕ್ಸ್ಟ್ ಯಾವ ಗದ್ದೆ ಅತ್ತೆ? ಇದಾ ನೋಡಿ, ಈ ಗದ್ದೆ ಅಂತೆ. ಇನ್ನ ಈ ಗದ್ದೆ ಕೊಯ್ಲು ಶುರು. ಬನ್ನಿ, ಎಲ್ಲ ರೆಸ್ಟ್ ತಗೊಂಡು ಒಂದ್ ಎರಡು ಹಾಕ್ತಿದಾರೆ, ನಾನೊಂದ್ ಎರಡು.
ಕಣ್ಣು ಉರಿತಾಳೆ. ನಾನು ನಾನು ನನ್ನ ತೋರಿ ನೀ.
ಬನ್ನಿ, ನಾನು ಸ್ವಲ್ಪ ಕುಯ್ತೀನಿ.
ಇಷ್ಟಾಗ್ಲ ಅಡ್ಡಿಲ್ಲ ದೊಡ್ಡ ಕಾಲೇಜಿದ್ದು.
ನಾನು ಕುಯ್ದಾ?
ಹೆಂಗೆ ಕೊಯ್ನಿ ಚೂರು. ಒಬ್ರು ಇಲ್ಲಿ ಬನ್ನಿ, ಒಂದೊಂದೇ ಜಾತಿಗೆ ಹೋಗೋಣ ಜಾಸ್ತಿ.
5 ವರ್ಷ ಆಯ್ತು.
ನಮಗೆಲ್ಲ ಗದ್ದೆ ಕೊಯ್ಲ ಗೊತ್ತಿಲ್ಲ.
ಹೊಸ ಅಕ್ಕಿ ಪೂಜೆ ಒಂದು ವರ್ಷನೂ ಮಿಸ್ ಮಾಡಿರಲ್ಲ. ಲಾಸ್ಟ್ 2 ವರ್ಷದಿಂದ ಮಿಸ್ಸಿಂಗ್ ಆಗ್ತಿದೆ.
ಹೊಸ ಮಿಸ್ಸಿಂಗ್ ಯಾಕಾಗಿದೆ ಅಂದ್ರೆ, ನಾವು ಎಲ್ಲೋ ಒಂದ್ ಕಡೆ ಹೋಗೋಕ್ಕಿತ್ತು ಇಂಪಾರ್ಟೆಂಟ್, ಅಲ್ಲಿಗೆ ಅವತ್ತೇ ಹೊಸ ಹಾಕ್ತಾರಲ್ಲ ಬರ
ಅವತ್ತಿನ ಯಾಕಂದ್ರೆ ಧನುರ್ಮಾಸ ಸ್ಟಾರ್ಟ್ ಆಗುತ್ತೆ ಅಂತ.
ಧನುರ್ಮಾಸದಲ್ಲಿ ಹೊಸಕ್ಕಿ ಪೂಜೆ ಶುರು ಆಗುತ್ತೆ ಎಲ್ಲ ಕಡೆ.
ಶುರು ಆಗುತ್ತಲ್ಲ ಮರ, ಮಾಡಲ್ಲ ಧನುರ್ಮಾಸ ಮಾಡಲ್ಲ.
ಮಾಡಲ್ಲಂತೆ.
Sorry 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 sorry.
ಮಾಡಲ್ಲ.
Ravichandran ತರ ಕುಯ್ದ್ರೆ ಏನಾಗ್ತದ?
ಟಿಕ್ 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 ಟಿಕ್.
ಅಲ್ಲ ಅದು ಯಾವ್ದೋ ಪಿಜ ಕುಯ್ತಿರ್ತಾನ ತೋರ ಅಂತಂದು ಮಂಜದ ಗಂಡು ಪಿಕ್ಚರ್ ರವಿಚಂದ್ರನ್ ಕುಯ್ದಂಗೆ ಕುಯ್ದ್ರೆ ಮತ್ತೇನಿಲ್ಲ.
ಅಂಜದ ಗಂಡು ರೆಕಾರ್ಡ್ ಆಗ್ತಿದ್ಯಾ ಮರ? ನಿನ್ ಜೊತೆ ಮಾತಾಡ್ದೆ ನೋಡಲ್ಲ, ಅಮ್ಮ ಬಿಸಿದೆ ಬಾಲ ಬಿಟ್ಕೊಂಡು ಬರ್ತಾ ಇದೀನಿ ಹಿಂದೆ ಕವರ್ ಅಪ್ ಮಾಡಕ್ಕೆ.
ಅವರೆಲ್ಲ ಹಾಕಿದ್ ನೋಡಿ, ನಾನು ಹಾಕಿದ್ ನೋಡಿ. ನಂದು ಬನ್ನಿ, ಒಂದು ಹಾಡು ಹೇಳ್ತಾರಂತೆ. ಸುಶೀಲ್ ಆಂಟಿ, ಒಂದು ಹಾಡು ಹೇಳಿ.
ನಂಗೆ ಬರಲ್ಲ ಕಣಪ್ಪ, ನಾನು ಯಾಕೆ ಹಂಗ್ ಮಾಡ್ತೀಯ?
ಈಗ ಹಾಡು ಹೇಳ್ತಿದ್ರಿ ಮತ್ತೆ ಅಲ್ಲಿ ಬರಕು?
ಅವ್ರು ಹೇಳ್ದಲ್ಲ, ಅತ್ತೆ ಹೇಳ್ದಕ್ ನಾನು ಅತ್ತೆ ಜೊತೆ ಸೇರ್ತೀನಿ.
ಅತ್ತೆ ಹೇಳ್ತೀರಾ? ಅರ್ಧ ಬರ್ತಾನೆ ಹೇಳಿ ಸಾಕು.
ಮಂಡಿ ಬೆಟ್ಟದಲ್ಲಿ ಬಾಳೆ ಬಾಗಿದವೋ, ಚಾಮುಂಡಿ ಬೆಟ್ಟದಲ್ಲಿ ಬಾಳೆ ಬಾಗಿದವೋ.
ಅಷ್ಟೇನಾ? ಅಜ್ಜಿ ಕರ್ಕೊಂಬಂದ್ರೆ ಅಜ್ಜಿ ಚೆನ್ನಾಗಿ ಹಾಡು ಹೇಳ್ತಿತ್ತು ಅಂತ ಜಾನಪದ ಹಾಡು. ನಡು ನೆತ್ತಿಲ್ಲಿದೆ ಸೂರ್ಯ, ಸಿಕ್ಕಾಪಟ್ಟೆ ಬಿಸಿಲು ಉಂಟು. ಈಗ ಆ ಗದ್ದೆ ಆಗಿ ಈ ಗದ್ದೆ ಆಗಿ ಇದೊಂದು ಅರ್ಧ ಇದೆ, ಅದನ್ನ ಮುಗಿಸಿ ಮೇಲ್ಗಡೆ ಹೋಗ್ತಾರೆ. ಗಂಟೆ ಈಗ 12 ಆಯ್ತು. ಒಂದ್ ಸ್ವಲ್ಪ ಹೊತ್ತಿಗೆ ಊಟ ಮಾಡ್ತಾರೆ. ನೋಡಿ, ಇಷ್ಟು ಇದನ್ನ ಮಾಡಿದ್ದಾರೆ. ಈಗ 2-3 ಗದ್ದೆ ಆಯ್ತು, ಈಗ 4ನೇ ಗದ್ದೆಗೆ ಹೋಗಿದ್ದಾರೆ. ಜಾಸ್ತಿನೇ ಆಯ್ತು ಗದ್ದೆ. ನೋಡಿ, ಊಟದ ಸಮಯ, ಎಲ್ಲರೂ ನೋಡಿ ಊಟ ಮಾಡಕ್ ಕೂತಿದ್ದಾರೆ ಎಲ್ಲ. ಟೈಮ್ ಆಯ್ತು, ಬಿಸಿಲು ಬೇರೆ ಜಾಸ್ತಿ ಉಂಟು. ಗಂಟೆ 2:30 ಆಯ್ತು. ಸ್ವಲ್ಪ ಊಟ ಮಾಡ್ಕೊಂಡು ಮತ್ತೆ ಶುರು ಮಾಡ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮಲೆನಾಡಲ್ಲಿ ಗದ್ದೆ ಕೊಯ್ಲು ನಡೀತಾ ಇದೆ. ನೋಡಿ ಹೇಗೆ ನೋಡಿ, ಈ ಬಿಸಿಲಲ್ಲೂ ನಾವು ಗದ್ದೆ ಕೊಯ್ಲು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಕನ್ನಡದ ಸಾರಿ ಕಳಸದ ಒಂದು ಒಳ್ಳೆ ಯೂಟ್ಯೂಬರು, ಎಡಿಟರು, ಡೈರೆಕ್ಟರ್ ಅಂತ ಖ್ಯಾತಿ ಹೊಂದಿರುತ್ತಾ FNC Bharat ಅವರು.
ಡೈರೆಕ್ಟರ್ ಅನ್ನಕ್ಕೆ ಟೊಪ್ಪಿ ಹಾಕೊಳ್ಳೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಫಾಲೋ ಮಾಡಿ,
ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಿ, ಅದೇ ರೀತಿ ಇನ್ನೂ ಕೂಡ ಸಪೋರ್ಟ್ ಮಾಡಿದ್ರೆ ನಮ್ಮ ಚಾನಲ್ ಇನ್ನೂ ಕೂಡ ಗ್ರೋ ಆಗುತ್ತೆ. ಕಿರಣ್ ಅವರಿಗೆ ಕೂಡ ತುಂಬ thanks, ಯಾಕಂದ್ರೆ ಅವ್ರು ಗದ್ದೆ ಕರೆದು ಒಂದು ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಕಟ್ ಮಾಡು ಅಂತ
ಕಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ಗದ್ದೆ ಕೊಯ್ಲಿನ ವಿಡಿಯೋ. ಅನ್ನ ಕೊಡೋ ರೈತರಿಗೆ ನನ್ನ ನಮನವನ್ನು ಸಲ್ಲಿಸ್ತಾ, ಇದೇ ರೀತಿ ಹಳ್ಳಿ ಜೀವನ ಹಾಗೂ ಹಳ್ಳಿ ಸೊಗಡಿನ ಕಥೆಗಳನ್ನು ತೋರಿಸೋದಕ್ಕೆ, ನಿಮ್ಮ ಮುಂದೆ ಇಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಹೇಗೆ ಬಂತಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ನಿಮ್ಮ FNC Bharat. ಧನ್ಯವಾದಗಳು.
ಬಾವಾ ಕೇಳ್ದ ಅಂತ ಹೇಳು, ಮಾರ್ ನಮಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ. ಓಟ್ ಬಾ.